ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. ಇದ್ದಕ್ಕಿದ್ದಂತೆ ತಲೆ ತಿರುಗೋದು ಅಥವಾ ತಲೆನೋವು, ತಲೆ ಸುತ್ತಿದ ಅನುಭವ, ಸ್ವಲ್ಪ BP check ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಸ್ವಲ್ಪ ಒಂದು ಏಜ್ ಆಗ್ತಾ ಬಂದ ಹಾಗೆ ಒಂದು 35 ಕ್ರಾಸ್ ಆಯಿತು ಅಂತಂದರೆ ಒಂದು ಸರಿ ಚೆಕ್ ಮಾಡ್ಕೊಳ್ಳೋದು ಒಳ್ಳೆಯದು BPನ ಅಂತ ಹೇಳ್ತೀವಿ. ಈ low BP, ಹೈ ಬಿಪಿ ಸಮಸ್ಯೆ ಎಷ್ಟೋ ಜನರಿಗೆ ಹೈ ಬಿಪಿಯಿಂದ ಸದಾ ಕಾಲ ಒಂದು ಟ್ಯಾಬ್ಲೆಟ್ ಮೇಲೇ ಡಿಪೆಂಡ್ ಆಗುವಂಥ ಪರಿಸ್ಥಿತಿ ಇರುತ್ತೆ. ಇನ್ನು low bp ಅವರಿಗೆ ತಲೆ ಸುತ್ತು ಬಂದಾಗ ಅದನ್ನು ಬಾಡಿನ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಯಾಕೆ ಅಂತಂದರೆ ಅಲ್ಲಿ low blood pressure ಇರುತ್ತೆ, ಅದರಿಂದ ಅವರಿಗೆ ಸರಿಯಾಗಿ ಕೆಲಸ ಮಾಡೋಕ್ಕಾಗಲ್ಲ, ಕೆಲಸದ ಮೇಲೆ ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲ್ಲ. ತುಂಬ ಅದಕ್ಕೋಸ್ಕರ ಏನು ರೆಮಿಡೀಸ್ ಇದೆ, ಬೇರೆ ರೆಮಿಡೀಸ್ ಇದೆ ಅಂತ ನೋಡೋದಕ್ಕೆ ಹೋದರೆ ವಿಶೇಷವಾಗಿ ಅದಕ್ಕೋಸ್ಕರ ಒಂದು ಟ್ಯಾಬ್ಲೆಟ್ ಸಹ ಇಲ್ಲ, ಏನು ಮಾಡೋದು ಅಂತ ಯೋಚನೆ ಬರುತ್ತೆ. ಸಡನ್ನಾಗಿ ಆ ಒಂದು ಸಮಯದಲ್ಲಿ ಎಲ್ಲೂ ನಾವು ಹೋಗೋಕ್ಕಾಗಲ್ಲ, ಅಥವಾ ಸಡನ್ನಾಗಿ ಡಾಕ್ಟ್ರ್ ಹತ್ರ ಹೋಗೋಕ್ಕಾಗಲ್ಲ, ಅಷ್ಟು ತಲೆ ಸುತ್ತಿದೆ ಅಂಥ ಸಂದರ್ಭದಲ್ಲಿ ನಾವೇನು ಮಾಡ್ಬೋದು? ಲೋ ಬಿಪಿಯನ್ನು ಸ್ವಲ್ಪ ಹೆಚ್ಚಿಸ್ಬೋದು. ಅಂದರೆ low bp ಸಮಸ್ಯೆನ ನಿವಾರಿಸಿ ಆ ಬ್ಲಡ್ ಪ್ರೆಷರನ್ನು ಸ್ವಲ್ಪ ಹೆಚ್ಚಿಸ್ಬೋದು. ಒಂದು ವೇಳೆ ಹೈ ಬಿಪಿ ಇದ್ದವರಿಗೆ ಏನು ಮಾಡೋದು, ಈ ತತ್ಕ್ಷಣ ನನಗೆ ಆಗ್ತಾ ಇಲ್ಲ, ತುಂಬ ತಲೆ ಸಿಡಿತಾ ಇದೆ ಅಂಥ ಸಂದರ್ಭದಲ್ಲಿ ಏನು ಮಾಡ್ಬೋದು ನಾವು? ಡಾಕ್ಟ್ರ್ ಹತ್ರ ಹೋಗೋದಕ್ಕಿಂತ ಮುಂಚೆ ಅಥವಾ ನಾವು ಎಲ್ಲೋ ಒಂದು ಹೊರಗಡೆ ಇದ್ದೀವಿ ಅಂಥ ಸಂದರ್ಭದಲ್ಲಿ, ಅಥವಾ ಏನೋ ಒಂದು ವರ್ಕ್ ಮಾಡ್ತಾ ಇದ್ದೀವಿ, ಇಂತಹ ಅನೇಕ ನಾನಾ ಸಂದರ್ಭಗಳು ಎದುರಾಗುತ್ತೆ. ಆಗ ಅಂತಹ ಒಂದು ಪರಿಸ್ಥಿತಿಯಲ್ಲಿ ನಮಗೆ ಅತ್ಯುತ್ತಮವಾಗಿ ಪರಿಣಾಮಕಾರಿಯಾಗಿ ಆನ್ the spot ನಾವು ಅದಕ್ಕೆ ರೆಮಿಡೀಸ್ನ ಮಾಡ್ಕೋಬೋದು. ಏನು ಮಾಡ್ಕೋಬೋದು ಅಂತ ಮುಂದೆ ನೋಡೋಣ. ಅದಕ್ಕಿಂತ ಮೊದಲು ಯಾವ ಒಂದು ಗ್ರಹ ಈ ಒಂದು ಹೈ ಬಿಪಿ ಅಥವಾ ಲೋ ಬಿಪಿಗೆ ಕಾರಣ ಆಗುತ್ತೆ? ಒಂದು ಹಾರೋಸ್ಕೋಪನ್ನು ಚೆಕ್ ಮಾಡಿದಾಗ ಒಬ್ಬರಿಗೆ ಹೈ ಬಿಪಿ ಇದೆ ಅಂತ ನಾವು ಯಾವ ಒಂದು ಗ್ರಹಗಳನ್ನು ಆಧರಿಸಿ ಹೇಳ್ಬೋದು, ಅಥವಾ ನಿಮಗೆ low bp ಸಮಸ್ಯೆನೂ ಆಗ್ಬೋದು ಅಂತ ಹೇಗೆ ಹೇಳ್ಬೋದು? ಮುಖ್ಯವಾಗಿ ಹೈ ಬಿಪಿಗೆ ಕಾರಣ ಸೂರ್ಯ, ಹಾಗೆಯೇ ಕುಜ ಮತ್ತು ಚಂದ್ರ ಹಾಗೂ ಗುರು. ಸೂರ್ಯ, ಚಂದ್ರ, ಕುಜ ಮತ್ತು ಗುರುಗ್ರಹಗಳು. ಸೂರ್ಯ ಅಂತಂದರೆ ಆಕ್ಸಿಜನ್. ಆ ಸಂದರ್ಭದಲ್ಲಿ ಏನಾಗಲ್ಲ, ಸರಿಯಾಗಿ ಆಕ್ಸಿಜನ್ ಸಪ್ಲೈ ಆಗ್ತಾ ಇರಲ್ಲ ಬಾಡಿಗೆ. ಹಾಗೆ ಚಂದ್ರ ಅಂತಂದರೆ ಲಿಕ್ವಿಡ್, ರಕ್ತದಲ್ಲಿರುವಂತಹ ಲಿಕ್ವಿಡ್ ಅಂಶ, ತಣ್ಣನೆಯ ಅಂಶ ಎಷ್ಟಿದೆ, ಹಾಗೆಯೇ ಕುಜ ಕುಜ ಅಂತಂದರೆ ಬ್ಲಡ್ಗೆ ಅಥವಾ ರಕ್ತಕ್ಕೆ ಕಾರಕ ಗ್ರಹ. ಹಾಗೆಯೇ ಗುರು ನಮ್ಮ ಎಲ್ಲ ಮಸಲ್ಸ್ಗಳಿಗೆ ಕಾರಕ ಗ್ರಹ. ಈ ನಾಲ್ಕು ಗ್ರಹಗಳು ಒಂದು ವೇಳೆ 6, 8, 12ನೇ ಮನೆಯಲ್ಲಿದ್ದರೆ ಅಥವಾ 4ನೇ ಮನೆಯಲ್ಲಿದ್ದರೆ, ಯಾವುದಾದ್ರೂ ಗ್ರಹದ ಜೊತೆಗೆ ಅಂದರೆ ವಿರೋಧಿ ಗ್ರಹದ ಜೊತೆಗೆ ಕುಳಿತಿದ್ದಾಗ, ಅತ್ಯಂತ ಸ್ವಲ್ಪ ರೋಗಗ್ರಸ್ತ ಸ್ಥಿತಿಯಲ್ಲಿ ಕುಳಿತಿದ್ದಾಗ, ಅದರ ಒಂದು ದಶಾಭುಕ್ತಿಗಳು ಬಂದು ಅಥವಾ ಸ್ವಲ್ಪ ಸಮಯದವರೆಗೆ ಅಂತರ್ಭುಕ್ತಿಯ ಸಮಯವೂ ಬಂದಾಗ ಈ ಒಂದು BPಯಲ್ಲಿ ವೇರಿಯೇಷನ್ ಆಗುತ್ತೆ, ಅಂದರೆ ಹೈ ಬಿಪಿ ಆಗುತ್ತೆ. ಅದೇ ರೀತಿ low bp ಒಂದು ಡ್ರೈನೆಸ್ಗೆ ಕಾರಕ ಗ್ರಹ ಕೇತು ಹಾಗೂ ಶನಿ. ಆದರೆ ಕಂಪ್ಲೀಟ್ ಒಂದು ಡ್ರೈ ಅಥವಾ ಸ್ವಲ್ಪ ಶಕ್ತಿ ಕಡಿಮೆ ಅಂತಂದರೆ, ಶಾರೀರಿಕವಾಗಿ ಸ್ವಲ್ಪ ಶಕ್ತಿ ಕಡಿಮೆ ಆಗುವಂಥದ್ದು, ಅಥವಾ ನಾವು ನೋಡ್ತೀವಿ ತಲೆ ಇಲ್ಲದೆ ಕೇವಲ ಕೆಳಭಾಗ ಅಷ್ಟೇ ಇರ್ತಕ್ಕಂಥದ್ದು ಕೇತು ಗ್ರಹ. ಒಂದು ವೇಳೆ ಲೋ ಬಿಪಿಗೆ ಕಾರಣ ಈ ಒಂದು ಚಂದ್ರ, ಸೂರ್ಯ, ಕುಜ ಹಾಗೂ ಗುರು ಜೊತೆಗೆ ಕೇತು ಕೂಡ ಕಾರಣವಾಗ ಆಗತ್ತೆ. ಅಂದರೆ ಕೇತು ಗ್ರಹದ ಜೊತೆಗೆ ಈ ಒಂದು ಗ್ರಹಗಳು ಸೇರಿದಾಗ ಅಥವಾ ರೋಗಗ್ರಸ್ತ ಸ್ಥಿತಿಯಲ್ಲಿ ಕುಳಿತಾಗ ಈ ಒಂದು low bp ಸಮಸ್ಯೆ ಆಗತ್ತೆ. ಹಾಗಾದರೆ ಈ ಒಂದು low bp ಹೈ ಬಿಪಿಗೆ ನಾವು ಯಾವ ಥರ ಅಂದರೆ ಎಲ್ಲೋ ಒಂದು ಕಡೆ ಇದ್ದಿರ್ತೀವಿ, ಅಂಥ ಸಂದರ್ಭದಲ್ಲಿ ನಾವು ಯಾವುದೇ ಒಂದು ಮೆಡಿಸಿನ್ ಉಪಯೋಗಿಸೋಕ್ಕಾಗಲ್ಲ, ಅಥವಾ ಎಲ್ಲೋ ಒಂದು ಟ್ರಾವೆಲ್ ಮಾಡ್ತಾ ಇರ್ತೀವಿ, ಎಲ್ಲೋ ಒಂದು ಕಡೆ ಕೆಲಸ ಮಾಡ್ತಾ ಇರ್ತೀವಿ, ಅಂಥ ಸಂದರ್ಭದಲ್ಲಿ ಯಾವ ಒಂದು ಪರಿಹಾರನ ಇದಕ್ಕೆ ಒಂದು ಪರಿಣಾಮಕಾರಿಯಾಗಿ ಬಳಸ್ಬೋದು ನಾವು. ಅಲ್ಲದೆಯೇ ಒಂದು ನಮ್ಮ BPಯನ್ನು ನಾರ್ಮಲ್ ಲೆವೆಲ್ಗೆ ನಾವು ಇಟ್ಕೋಬೋದು, ಹೈನೂ ಇಲ್ಲ ಲೋನೂ ಇಲ್ಲ ಅಂಥ ಒಂದು ನಾರ್ಮಲ್ ಕಂಡೀಷನ್ಗೆ ನಾವು BPಯನ್ನು ತರೋದಕ್ಕೆ ನಮಗೆ ಹೆಲ್ಪ್ ಆಗೋದು ಕಲರ್. ಕಲರ್ ಅಂತಂದ ತಕ್ಷಣ ಒಂದು ಕಲರ್ ಮ್ಯಾಜಿಕ್ ಮಾಡುತ್ತಾ ಅಂತಂದರೆ ಖಂಡಿತ ಮ್ಯಾಜಿಕ್ ಮಾಡುತ್ತೆ. ಯಾಕೆ ಅಂತಂದರೆ ಈಗ ನೋಡಿ, ಎಷ್ಟೋ ಒಂದು ಹೂಗಳಲ್ಲಿ ಕಲರ್ ಇದೆ. ಆ ದೇವರಿಗೆ ಹೂವು ಹಾಕುವಾಗ ನಾವು ಪರ್ಟಿಕ್ಯುಲರ್ ಕಲರಿನ ಹೂಗಳ ಬಗ್ಗೆ ಮಾತಾಡ್ತೀವಿ. ಅದೇ ರೀತಿ ಒಂದು ಡ್ರೆಸ್ ಹಾಕ್ಕೊಳ್ಳುವಾಗ ಕೆಲವೊಂದು ಕಲರ್ ಏನಾಗುತ್ತೆ ನಮ್ಗೆ ಇಷ್ಟ ಆಗುತ್ತೆ, ಆ ಕಲರ್ನ ಡ್ರೆಸ್ ಹಾಕ್ಕೊಂಡಾಗ ನಮ್ಮ ಒಂದು ಮಾನಸಿಕ ಶಾರೀರಿಕ ಸ್ಥಿತಿ ಭಿನ್ನವಾಗಿರುತ್ತೆ. ಅಲ್ಲದೆಯೇ ನಾವು 7 ಒಂದು ಕಲರ್ ನಾವು ಏನು ಹೇಳ್ತೀವಿ, ಒಂದು ರೇನ್ಬೋ ಕಲರ್ಸಲ್ಲಿ 7 ಕಲರ್ಸ್ಗಳನ್ನ ಹೇಳ್ತೀವಿ. ಆ ಒಂದು 7 ಒಂದು ಕಲರ್ ಪ್ರಕೃತಿಯಲ್ಲಿದೆ ಅಂತಂದರೆ ಆ ಪ್ರಕೃತಿಯ ಅಂಶವೇ ತಾನೇ ನಾವು ಅದರ ಒಂದು ಪರಿಣಾಮ ನಮ್ಮ ಮೇಲಾಗುತ್ತೆ. ಈಗ ತರಕಾರಿಯಲ್ಲಿಯೂ ವೆರೈಟಿ ಕಲರ್ ಇದೆ, ಆ ಒಂದು ಕಲರಿನ ತರಕಾರಿ ತಗೊಂಡಾಗ ಅದೊಂದು ಪರ್ಟಿಕ್ಯುಲರ್ ಆಗಿ ಒಂದು ರೀತಿಯಲ್ಲಿ ನಮ್ಮ ಮೇಲೆ ಪರಿಣಾಮ ಬೀರುತ್ತೆ ಆ ಒಂದು ಕಲರ್ನ ಹಣ್ಣು. ಅದೇ ರೀತಿ ಕಲರ್ ಅನ್ನೋದು ನಮ್ಮ ಜೀವನದ ಮೇಲೆ ಅವಶ್ಯ ಪ್ರಭಾವ ಬೀರುತ್ತೆ. ಅದೇ ರೀತಿ ಈ ಒಂದು ಕಲರನ್ನು ಉಪಯೋಗಿಸೋದ್ರ ಮೂಲಕ ನಮಗೆ ಬೇಕಾಗಿರೋದು ಇಲ್ಲಿ ಎರಡೇ ಕಲರ್.
ಈ ಒಂದು ರೆಡ್ ಕಲರ್ ಮತ್ತು ಇದೊಂದು ಡಾರ್ಕ್ ಬ್ಲೂ ಕಲರ್, ಈ ಎರಡು ಕಲರಿನ ಸಹಾಯದಿಂದ ನಾವು ನಮ್ಮ BPಯನ್ನು ನಾರ್ಮಲ್ಗೆ ತರ್ಬೋದು. ಈಗ ಮೊದಲು ಹೈ ಬಿಪಿ. ಯಾರಿಗಾದರೂ ಹೈ ಬಿಪಿ ಇದೆ, ನನಗೆ ಹೈ ಬಿಪಿ ಇದೆ ಅಂತ ಕನ್ಫರ್ಮ್ ಇದೆ, ಮತ್ತು ಹೈ ಬಿಪಿಯಿಂದ ನನಗೆ ಈ ಸಮಸ್ಯೆ ಆಗ್ತಾ ಇದೆ ಅಥವಾ ನಾನು ಟ್ಯಾಬ್ಲೆಟ್ ತಗೊಳ್ತಾ ಇದ್ದೀನಿ ಅನ್ನೋರು, ಟ್ಯಾಬ್ಲೆಟ್ ಇಲ್ಲ ನನಗೆ BP ಆಗಾಗ ವೇರಿಯೇಷನ್ ಆಗ್ತಾ ಇರುತ್ತೆ ಅನ್ನೋರು ಮಾಡ್ಬೋದು, ಅಥವಾ ಟ್ಯಾಬ್ಲೆಟ್ ತಗೊಳ್ತಾ ಇರೋರು ಮಾಡ್ಬೋದು. ಇದರಿಂದ ಏನೂ ಸೈಡ್ ಎಫೆಕ್ಟ್ ಆಗಲ್ಲ. ಸೊ ಈ ಒಂದು ಡಾರ್ಕ್ ಬ್ಲೂ ಕಲರ್ನ ಹಾಗಾದರೆ ಎಲ್ಲಿ ಅಪ್ಲೈ ಮಾಡಬೇಕು? ಇದನ್ನು ನಾವು ನಮ್ಮ ಈ ಒಂದು ಥಂಬ್ ಏನಿದೆ ಆ ಥಂಬ್ ಉಗುರು ಕೆಳಗಡೆ, ಅಂದರೆ ನಾವು ಹೆಬ್ಬೆಟ್ಟು ಅಥವಾ ಹೆಬ್ಬೆರಳು ಅಂತ ಏನು ಹೇಳ್ತೀವಿ, ಅದರ ಹಿಂಭಾಗದಲ್ಲಿ ಉಗುರಿನ ಕೆಳಗಡೆ ಒಂದು ರೌಂಡ್ ಕಲರ್ ರೌಂಡಾಗಿ ಒಂದು ಡಾಟನ್ನು ಇಟ್ಬಿಟ್ರೆ ಏನಾಗ್ಬಿಡುತ್ತೆ, ಆಗ ನಮ್ಮ ಒಂದು BP normal ಲೆವೆಲ್ಗೆ ಬರುತ್ತೆ. ಹೈ ಬಿಪಿ ಇರೋರು ಈ ಡಾರ್ಕ್ ಬ್ಲೂ ಕಲರ್ನ ಈ ರೀತಿ ಡಾಟ್ನ ಇಟ್ಕೊಂಡು 1 ಗಂಟೆ ನಂತರ ಅವರು ಬೇಕಾದರೆ ಅವ್ರ ಹತ್ರ ಮಷೀನ್ ಇದ್ದರೆ ಅಥವಾ ಡಾಕ್ಟರ್ ಹತ್ರ ಹೋಗಿ ಚೆಕ್ ಮಾಡಿಸ್ಬೋದು, BP ಏನಾಗಿರುತ್ತೆ, ಲೋ ಬಂದಿರುತ್ತೆ. ಇದನ್ನು ಆ ರೀತಿ ಚೆಕ್ ಮಾಡ್ಬೋದು. ಅದೇ ರೀತಿ low bp ಸಮಸ್ಯೆ ಇರೋರು, ನಮಗೆ ಯಾವುದೇ ರೀತಿ ಏನಿರಲ್ಲ, ನಮಗೆ ಗೊತ್ತು ಉಪ್ಪು ತಿನ್ನಬೇಕು, ಹಾಗೆ ಏನು ಕಪ್ಪು ದ್ರಾಕ್ಷಿಯನ್ನು ನೆನೆ ಹಾಕಿದ್ದನ್ನು ತಿನ್ನಬೇಕು, BP ಜಾಸ್ತಿ ಆಗುತ್ತೆ. ಆದರೆ ವಿಶೇಷವಾಗಿ ತತ್ಕ್ಷಣಕ್ಕೆ ನಮಗೆ BP ಜಾಸ್ತಿ ಆಗಿ ನಾರ್ಮಲ್ಗೆ ಬರೋದು ಕಷ್ಟ ಆಗುತ್ತೆ. ಇದೆಲ್ಲ ಸ್ವಲ್ಪ ಏನು ಬಹಳ ಸಮಯ ಹಿಡಿಯುತ್ತೆ. ಆದರೆ ಅದಕ್ಕೆ ಕಲರ್ ಸಹಿತ ನಮಗೆ ಏನಾಗುತ್ತೆ, ಬಹಳ ಬೇಗ ಉತ್ತಮವಾಗಿ ಒಂದು ರಿಸಲ್ಟ್ ಕೊಡುತ್ತೆ. ಅದಕ್ಕೆ ನಾವು ಈ ರೆಡ್ ಕಲರ್ನ ಉಪಯೋಗಿಸ್ತಕ್ಕಂಥದ್ದು. ಅದು ಸಹಿತ ನಮ್ಮ ಒಂದು ಹೆಬ್ಬೆರಳಿನ ಹಿಂಭಾಗದ ಉಗುರಿನ ಕೆಳಗಡೆ ನಾವು low bp ಇರೋರು ಈ ರೆಡ್ ಕಲರ್ನ ಉಪಯೋಗಿಸ್ತಕ್ಕಂಥದ್ದು. ಅದೇ ರೀತಿ ಒಂದು ವೇಳೆ ನಮ್ಮಲ್ಲಿ ಹೈ ಬಿಪಿ ಇದ್ದರೆ ಡಾರ್ಕ್ ಬ್ಲೂ ಕಲರ್ನ ಉಪಯೋಗಿಸ್ತಕ್ಕಂಥದ್ದು. ಇದರಿಂದ BP normal ಬರುತ್ತೆ. ಬೇಕಾದರೆ 1 ಗಂಟೆ ನಂತರ ಚೆಕ್ ಮಾಡ್ಕೋಬೋದು ನಮ್ಮ BPಯ ಲೆವೆಲನ್ನು. ಅದೇ ರೀತಿ ಪ್ರತಿನಿತ್ಯ ಇದನ್ನು ಹಚ್ಕೊಳ್ಳೋದ್ರಿಂದ, ಬೆಳಗ್ಗೆ ಒಂದು ಸರಿ ಹಚ್ಕೊಬಿಟ್ರೆ ಆಯಿತು, ನಮ್ಮದು ತಿಂಡಿ ಎಲ್ಲ ಆಯಿತು, ಒಂಚೂರು ಕೆಲಸ ಆಯಿತು ಅಂತಂದರೆ ಹಚ್ಕೊಬಿಟ್ಟು ನಮ್ಮ ನಮ್ಮ ಕೆಲಸನ ನಾವು ಮಾಡ್ಕೊಳ್ತಾ ಇರ್ಬೋದು. ಒಂದು 4 to 6 hours ಈ ರೀತಿ ಹಚ್ಕೊಳ್ಳೋದ್ರಿಂದ ದಿನಾಲು ನಮ್ಮ ಒಂದು BP normal ಲೆವೆಲ್ಗೆ ಬರುತ್ತೆ. ಇದರಿಂದ ನಾವು ಇಂತಹ ಒಂದು ನಮ್ಮ ಬ್ಯಾಗಲ್ಲಿ ಈ ರೀತಿ ಒಂದು ಒಳ್ಳೆಯ 2 ಸ್ಕೆಚ್ ಪೆನ್ನ ಇಟ್ಕೊಂಡು, 2 ಕಲರ್ದ ಸ್ಕೆಚ್ ಪೆನ್ ಇಟ್ಕೊಂಡು ನಾವು ಯಾವುದೇ ಟೈಮಲ್ಲಿ ನಮಗಿರ್ಬೋದು ಅನ್ಯರಿಗಿರ್ಬೋದು ನಾವು ಇದನ್ನು ಈ ಕಲರ್ ಮುಖಾಂತರ ಹೆಲ್ಪ್ ಮಾಡ್ಬೋದು. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಧನ್ಯವಾದಗಳು.